ನನ್ನ ಪ್ರೀತಿಯ ಬಂಧು ಮಿತ್ರರಿಗೆ ಪದ್ಮಿನಿ ಅಭಿರುಚಿಗೆ ಸ್ವಾಗತ. ಹೇಗಿದ್ದೀರಾ ನೀವೆಲ್ಲ? ನಾನು ಆರಾಮಾಗಿದ್ದೇನೆ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನಾನು ವಿಶೇಷವಾಗಿ ಗೃಹಿಣಿಯರಿಗೆ ಅಂತ ಮಾಡಿರೋದು. ಗೃಹಿಣಿಯರು ಮತ್ತು ಸ್ವಲ್ಪ ವಯೋವೃದ್ಧರಿಗೆ ಅಂತ ಮಾಡಿದ್ದೀನಿ. ಇದು ಡ್ರೈ ಫ್ರೂಟ್ ಲಾಡು ಅಥವಾ ಕೇಕ್ ಅಂತ, ಅದಕ್ಕೆ ಬೇಕಾಗಿರೋದು.
ಖರ್ಜೂರ, ಗೋಡಂಬಿ. ಖರ್ಜೂರ 150 ಗ್ರಾಮು, ಗೋಡಂಬಿ 150 ಗ್ರಾಮು, ಸಬ್ಬಕ್ಕಿ.
ಅಲ್ಲ, ಸೋಂಪು.
ಚಿಯಾ ಸೀಡು ಒಂದು 200 ಗ್ರಾಮ್ ತೊಗೊಂಡಿದ್ದೀನಿ. 200 ಗ್ರಾಮ್ ಅಲ್ಲ, 1/4 ಕೆಜಿ ತೊಗೊಂಡಿದ್ದೀನಿ. ಫ್ಲೆಕ್ಸ್ ಸೀಡ್, ಅಗಸೆ ಬೀಜ, ಇದು ಒಂದು 1/4 ಕೆಜಿ ತೊಗೊಂಡಿದ್ದೀನಿ. ಆಮೇಲೆ ಬಾದಾಮಿ 200 ಗ್ರಾಮ್ ತೊಗೊಂಡಿದ್ದೀನಿ. ಆಮೇಲೆ ಇದು ಮಿಕ್ಸ್ಡ್ ಇದು ಬೀಜಗಳು, ಪಂಪ್ಕಿನ್ ಸೀಡು, ಆಮೇಲೆ ಸೂರ್ಯಕಾಂತಿ ಬೀಜ, ಆಮೇಲೆ ಮೆಲನ್ ಮಸ್ಕ್ ಮೆಲನ್ದು ಬೀಜ, ಕರ್ಬೂಜ ಬೀಜ, ಇದು ಒಂದು ಎಲ್ಲ 150 ಗ್ರಾಮ್ ತೊಗೊಂಡಿದ್ದೀನಿ.
ಕುಂಬಳಕಾಯಿ ಬೀಜ.
ಆಮೇಲೆ ಇದು ಪಿಸ್ತಾ, ಇದು ಒಂದು 200 ಗ್ರಾಮ್ ಇದೆ, ಬಿಡಿಸಿದರೆ ಅದು ಒಂದು 100 ಗ್ರಾಮ್ ಆಗುತ್ತೆ. ಇದು ಒಂದು 150 ಗ್ರಾಮ್ ತೊಗೊಂಡಿದ್ದೀನಿ. ಇದು ಬಂದು ವಾಲ್ನಟ್,
ಅಕ್ರೋಡ್ ಅಂತ.
ಅದೊಂದು 150 ಗ್ರಾಮ್ ತೊಗೊಂಡಿದ್ದೀನಿ. ಆಮೇಲೆ ಗೋಡಂಬಿ 150 ಗ್ರಾಮ್ ತೊಗೊಂಡಿದ್ದೀನಿ. ಆಮೇಲೆ ಡೇಟ್ಸ್, ಇದು 150 ಗ್ರಾಮ್ ತೊಗೊಂಡಿದ್ದೀನಿ.
ಖರ್ಜೂರ.
ಆಮೇಲೆ ಸೋಂಪು 75 ಗ್ರಾಮ್, 100 ಗ್ರಾಮ್ ತೊಗೊಂಡಿದ್ದೀನಿ. ಆಮೇಲೆ ಇದು ಬಂದು ಚಿಯಾ ಸೀಡು, ಆಮೇಲೆ ಇದು ಬೀಟಲ್ ಲೀಫ್ ಅಂದರೆ ತುಳಸಿ ಬೀಜ, ಕಾಮಕಸ್ತೂರಿ ಬೀಜ ಒಂದು 150 ಗ್ರಾಮ್, 125 ಗ್ರಾಮ್ ಇದೆ ತೊಗೊಂಡಿದ್ದೀನಿ.
ಸಾರಿ, ಬೇಸಿಲ್.
ಗಸಗಸೆ ಒಂದು 100 ಗ್ರಾಮ್ ತೊಗೊಂಡಿದ್ದೀನಿ. ಆಮೇಲೆ ಇದು ಬಂದು ಏನಂತಾರೆ ಅಂಜೂರ, ಅಂಜೂರ ಒಂದು 150 ಗ್ರಾಮ್ ಇದೆ. ಆಮೇಲೆ ಒಣ ದ್ರಾಕ್ಷಿ ಇದು ಒಂದು 150 ಗ್ರಾಮ್ ಇದೆ. ಆಮೇಲೆ ಇದು ಹುರಿದಂಥ ಇದು ಏನು ಗಮ್ಮು, ಗೋಂದು ಅಂತಾರಲ್ಲ ಅದು 150 ಗ್ರಾಮ್. ಅಂಟಿನ ಉಂಡೆ ಎಲ್ಲ ಮಾಡ್ತಾರಲ್ಲ ಅದು 150 ಗ್ರಾಮು. ಇದನ್ನೆಲ್ಲ ನಾನು ಹುರ್ಕೊಂಡಿದ್ದೀನಿ, ಎಕ್ಸೆಪ್ಟ್ ಡೇಟ್ಸು, ಆಮೇಲೆ ದ್ರಾಕ್ಷಿ. ದ್ರಾಕ್ಷಿ ಹಗುರವಾಗಿ ಹುರಿದಿದ್ದೀನಿ ಸ್ವಲ್ಪ.
ಆಮೇಲೆ ಅಂಜೂರ ಹುರಿದಿಲ್ಲ ನಾನು, ಬಟ್ ಓವನಲ್ಲಿಟ್ಟು ತೆಗೆದೆ, ಯಾಕಂದರೆ ತುಂಬ ಗಟ್ಟಿ ಇತ್ತು, ಓವನಲ್ಲಿ ಇಟ್ಟು ತೆಗೆದೆ. ಬಾಕಿ ಇದೆಲ್ಲ ಹುರ್ಕೊಂಡಿದ್ದೀನಿ, ಹದವಾಗಿ ಹುರ್ಕೊಂಡಿದ್ದೀನಿ. ಫ್ಲೆಕ್ಸೀಡು ಮತ್ತು ಎಲ್ಲನೂ ಎಲ್ಲ ಏನೇನಿದೆ ಎಲ್ಲ ಹದವಾಗಿ ಹುರ್ಕೊಂಡಿದ್ದೀನಿ. ಪಿಸ್ತಾ ಸೀಡು ಮತ್ತು ಅದನ್ನು ಸಿಪ್ಪೆ ಬಿಡಿಸ್ಬೇಕು. ಅದು ಸ್ವಲ್ಪ ಉಪ್ಪು ಹಾಕಿರ್ತಾರೆ, ಆದರೂ ಸ್ವಲ್ಪ ಯಾವುದೋ ಸ್ವೀಟ್ ಮಾಡಿದ್ರೆ ಸ್ವಲ್ಪ ಉಪ್ಪಿರಬೇಕು, ಹಾಗಾಗಿ ಅದು ಇಟ್ಕೊಂಡಿದ್ದೀನಿ. ಇದೆಲ್ಲ ಇಷ್ಟು ಬೇಕಾಗುತ್ತೆ. ನಾವು ಏನಾದರೂ ಆರೋಗ್ಯಕರ ಇದು ಮಾಡೋದಾದರೆ, ಉಂಡೆ ಅಥವಾ ಪೌಡ್ರ್ ಮಾಡಿ ಇಟ್ಕೊಳ್ಳೋದಾದರೆ ಇಷ್ಟು ಬೇಕಾಗತ್ತೆ. ಇದಿಷ್ಟೂ ಮಾಡಿದರೆ ಹೆಚ್ಚು ಕಮ್ಮಿ ಒಂದು ತಿಂಗಳಂತೂ ಬರುತ್ತೆ. ಒಂದೊಂದು ಉಂಡೆ ತಿಂದರೆ ಒಂದು ತಿಂಗಳ ಶಕ್ತಿ, ಎಲ್ಲ ಕೈ ನಡ್ಕ ಅದು ಇದು ಏನೇನು ನೋವಿದೆ ಎಲ್ಲನೂ ಶಮನ ಆಗುತ್ತೆ. ಹಾಗಾಗಿ ಇದನ್ನು ನೀವು ಮಾಡ್ಕೊತೀನಿ, ಎಲ್ಲರಿಗೂ ಒಳ್ಳೆಯದಾಗತ್ತೆ. ಎಲ್ಲರೂ ಆರೋಗ್ಯವಾಗಿರಬೇಕು. ಏನಂದರೆ ಏನಿಲ್ಲ ಅಂದ್ರೂ ಆರೋಗ್ಯ ಇರಬೇಕು, ಅದು ನನ್ನ ಅನುಭವ. ಯಾಕಂದರೆ ನಾನು ಭಾಳ ಕೇರ್ಲೆಸ್ ಆಗಿದ್ದೆ ಮೊದಲು, ಹಾಗಾಗಿ ತುಂಬ ತೊಂದರೆಗಳು ಅನುಭವಿಸಿದ್ದೀನಿ ಹೆಲ್ತ್ ಬಗ್ಗೆ. ಆ ಥರ ನಿಮಗೂ ಆಗಬಾರ್ದು. ಎಸ್ಪೆಷಲಿ ಮನೆ ಗೃಹಿಣಿಯರಿಗೆ ಏನಂದರೆ ಒಂದು 35-40 ಆಗ್ತಿದ್ದಂಗೆ ಶುರು ಮಾಡಬೇಕು ಇವೆಲ್ಲ. ತುಂಬ ಶಕ್ತಿವರ್ಧಕಗಳು. 40 ವರ್ಷ ದಾಟಿದ ಮೇಲಂತೂ ಮಸ್ಟ್ ಆ್ಯಂಡ್ should ಇದೆಲ್ಲ ತಿನ್ನಲೇಬೇಕು. ಇವೆಲ್ಲ ನೋಡಿ ನಮಗೆ ಸಿಗುವಂಥದ್ದು ನೈಸರ್ಗಿಕವಾಗಿ ಸಿಗುತ್ತೆ. ನಮ್ಮ ಇಂಡಿಯಾದಲ್ಲಿ ಏನಂದರೆ ತುಂಬ ಆರೋಗ್ಯಕರ ಇದುಗಳು ಹುಟ್ಟುತ್ತೆ, ಮರಗಳು ಗಿಡಗಳೆಲ್ಲ ಹುಟ್ಟುತ್ತೆ. ಅದನ್ನು ನಾವು ಸದುಪಯೋಗ ಪಡಿಸ್ಕೊಂಡು ನಮ್ಮ ಆರೋಗ್ಯನ ಕಾಪಾಡ್ಕೋಬೇಕು. ನೀವೆಲ್ಲರೂ ಇದೇ ಥರ ಮಾಡ್ಕೊಳ್ಳಿ. ಮತ್ತು ಚೆನ್ನಾಗಿ ದಿನ ಒಂದೊಂದು ಉಂಡೆ ಮಾಡ್ಕೊಂಡು ಅಥವಾ ಸ್ಕ್ವೇರಿಗೆ ಬೇಡ ಥರ ಮಾಡಿಕೊಂಡು ಒಂದೊಂದು ತಿನ್ನಿ ಸಾಕು, ಅದೇ ಸಾಕು, ಶಕ್ತಿ ನೀಡುತ್ತೆ. ಹಂಗಾಗಿ ಇವಾಗ ನಾನು ಲಾಸ್ಟ್ ಟೈಮ್ ಮಾಡ್ಕೊಂಡಿದ್ದೆ, 56 ಉಂಡೆ ಆಗಿತ್ತು. ಅದನ್ನು ದಿನ ಒಂದೊಂದು ತಿಂದು ಇವಾಗ ಆಯಿತು, ಖಾಲಿಯಾಗಿದೆ. ಒಂದು ಸ್ವಲ್ಪ ಒಂದು 8-10 ನಮ್ಮ ತಂಗಿಯರಿಗೆ ಕೊಟ್ಟಿದ್ದೆ. ಆಮೇಲೆ ಇವಾಗ ಖಾಲಿ ಆಯಿತು. ಇವಾಗ ಖಾಲಿಯಾಗಿ ಅಂದರೆ 10 ದಿವಸ ಆಯಿತು. ನನಗೆ ಸ್ವಲ್ಪ ನರ್ವು ವೀಕಿದೆ ಏನೋ ಗೊತ್ತಿಲ್ಲ, ಕೈ ನಡ್ಕ ಶುರು ಆಯಿತಾ. ಆವಾಗ ನನಗೆ ಜ್ಞಾಪಕ ಆಯಿತು, ಅಯ್ಯೋ ನಾನು ಇದು ಮಾಡ್ಕೊಂಡೇ ಇಲ್ವಲ್ಲ ಅಂತ. ಡೇಟ್ಸು ಆವಾಗವಾಗ ಒಂದೊಂದು 3-4 ತಿಂತಿದ್ದೆ. ಬಟ್ ಇದೂ ಎಲ್ಲ ಅವಶ್ಯಕತೆ. ಯಾಕೆ ನನಗೆ ಈ ಥರ ಕಂಪಲ್ಸರಿಯಾಗಿ ಬೇಕು ಅಂತಂದರೆ ಅದು ಇನ್ನೊಂದು ಸಲ ವೀಡಿಯೋದಲ್ಲಿ ತಿಳಿಸ್ತೀನಿ. ತುಂಬ ಭಯಂಕರವಾಗಿ ಅನುಭವಿಸಿದ್ದೀನಿ. ನಾನು ನಿರೀಕ್ಷೆನೇ ಮಾಡಿಲ್ಲ, ಯಾಕಂದರೆ ನಾನು ತುಂಬ ಆ್ಯಕ್ಟಿವ್ ಮೊದಲಿಂದನೂ ತುಂಬ ಆ್ಯಕ್ಟಿವ್. ಅಂದರೆ ಒಂದು 19ನೇ ವರ್ಷಕ್ಕೆ ನಾನು ಜಾಬಿಗೆ ಸೇರಿಕೊಂಡೆ. ಅಂದರೆ ರಜೆ ಇದ್ದಾಗೆಲ್ಲ ನಾನು ವೇಸ್ಟ್ ಮಾಡ್ತಾಯಿರಲಿಲ್ಲ. 2 ತಿಂಗಳ ರಜೆ ಇರೋದಲ್ಲ, ಕಾಲೇಜಾಗಲಿ ಸ್ಕೂಲಾಗಲಿ. ಬಟ್ ಕಾಲೇಜಿಂದ ನಾನು ಪಾರ್ಟ್ ಟೈಮಲ್ಲಿ ಅಂದರೆ ಮಕ್ಳಿಗೆ ಟ್ಯೂಷನ್ ಹೇಳ್ಕೊಡೋದು, ಆಮೇಲೆ ಜಾಬಿಗೆ ಹೋಗೋದು, ಕಂಪನಿಗಳು ಅವಾಗೆಲ್ಲ ಫ್ಯಾಕ್ಟ್ರೀಸು, ಆವಾಗ ಹೆಲ್ಪರ್ ಇದ್ರ ಥರ ಹೋಗ್ತಿದ್ದೆ ಕೆಲಸಕ್ಕೆ. ಹೋಗಿ ಆ ಥರ ಬ್ಯುಸಿ ಇದ್ದವಳು, 19 ಇಯರ್ಸಿಂದ ಬ್ಯುಸಿ ಇದ್ದವಳು. ಟಿಲ್ 2020 ತನಕ ತುಂಬಾ ಬ್ಯುಸಿ ಇದ್ದೆ. 2020ಯಿಂದ ಹಿಡಿದು ನನಗೆ 2025 ಜೂನ್ವರೆಗೂ ಸಮಸ್ಯೆ ಇತ್ತು ಹೆಲ್ತದ್ದು ಸ್ವಲ್ಪ. ಇನ್ನೂ ಇವಾಗ ಸ್ವಲ್ಪ ಸಫರ್ ಆಗ್ತಾಯಿದೆ. ಬಟ್ ಏನಂದರೆ ರಿಕವರಿ ಆಗ್ತಾಯಿದೆ. ಆಮೇಲೆ ಏನಂದರೆ ಯಾರಿಗೆ ಏನಾದರೂ ಹೆಲ್ತ್ ಇಶ್ಯೂ ಆಗಲಿ, ಆ ಮಾನಸಿಕ ಹಿಂಸೆ ಆಗಲಿ, ಏನೇ ಇದ್ರೂ ಅದನ್ನು ನೀವು ಮನ್ಸಿಗೆ ಹಚ್ಕೋಬಾರ್ದು. ಅಂದರೆ ನೀವು ಎಲ್ಲ ಯಾವುದಾದ್ರೂ ಒಂದು ಇದರಲ್ಲಿ ನಿಮ್ಮ ಅಭಿರುಚಿ ಏನಿದೆಯೋ ಅದರಲ್ಲಿ ತೊಡಗಬೇಕು. ಆವಾಗಲೇ ಹೆಲ್ತ್ ಸುಧಾರಿಸ್ತಾ ಹೋಗುತ್ತೆ. ಸುಮ್ಮನೆ ಹೆಲ್ತ್ ಸರಿ ಇಲ್ಲ, ಹೆಲ್ತ್ ಸರಿ ಇಲ್ಲ ಮಾನಸಿಕವಾಗಿ ಕೊರಗಬೇಡಿ. ನಾನು ಹೇಳೋದು ಮಾನಸಿಕವಾಗಿ ಯಾರೂ ಕೊರಗಬೇಡಿ. ಬಟ್ ಏನಂದರೆ ಯಾವುದಾದ್ರೂ ನಿಮ್ಗೆ ಯಾವುದು ಇಷ್ಟ ಇದೆಯೋ ಆ ಇದರಲ್ಲಿ ತೊಡಗಿ. ಯಾವುದು ಇಂಟ್ರೆಸ್ಟೋ, ನಿಮ್ಮ ಅಭಿರುಚಿ, ನಿಮ್ಗೆ ಯಾವುದು ಸಮಾಧಾನ, ಮಾನಸಿಕವಾಗಿ ನೀವು ಇನ್ವಾಲ್ವ್ ಆಗ್ತೀರಾ ಅದರಲ್ಲಿ ನೀವು ತೊಡಗಿ. ಆವಾಗ ಖಂಡಿತವಾಗಿಯೂ ನಿಮ್ಮ ಹೆಲ್ತ್ ಎಲ್ಲ ಗುಣ ಆಗುತ್ತೆ. ಮತ್ತು ಹೆಲ್ತ್ ಆ್ಯಕ್ಟಿವ್ ಆಗಿರ್ತೀರ, ತುಂಬ ಆ್ಯಕ್ಟಿವ್ ಆಗಿರ್ತೀರ. ಯಾವುದು ನಮ್ಮ ಕೈಯಲ್ಲಿರೋದೇ ಎಲ್ಲನೂ ಏನು ಪ್ರೇಯರ್ ಮಾಡಿಕೊಂಡು ದೇವ್ರಿಗೆ, ಮತ್ತು ಏನಾದರೂ ಇದು ಮಾಡಿಕೊಂಡು ಬೇರೆ ಜೊತೆ ಮಿಂಗಲ್ ಹಾಕ್ಕೊಂಡು ಅದು ಇದು ಸಮಸ್ಯೆಗಳು ಹಂಚ್ಕೊಳ್ಳೋದ್ರಿಂದ ಯಾವುದೂ ಉಪಯೋಗ ಆಗಲ್ಲ. ಯಾಕಂದರೆ ಒಂದು ಅಂದರೆ ಹಂಚ್ಕೊಳ್ಳೋದ್ರಿಂದ ಸಿಂಪತಿ ಕೊಡ್ತಾರೆ ನಮ್ಗೆ. ಆ ಟೈಮಲ್ಲಿ ಮಾನಸಿಕವಾಗಿ ಸ್ವಲ್ಪ ಇದಾಗುತ್ತೆ, ರಿಲೀಫ್ ಆಗುತ್ತೆ, ಸ್ಟ್ರೆಸ್ಸಿಂದ ರಿಲೀಫ್ ಆಗುತ್ತೆ. ಆದರೆ ಅದು ಕ್ಷಣಿಕ ಅಲ್ಲ, ಮತ್ತು ತಲೆಯಲ್ಲಿ ಹೊಕ್ಕೊಳ್ಳುತ್ತೆ. ಏನೇ ಚಿಂತೆ ಇದ್ರೂ ತಲೆಯಲ್ಲಿ ಹೊಕ್ಕೊಳ್ಳುತ್ತೆ. ಹಾಗಾಗಿ ನೀವೆಲ್ಲನೂ ಮರೆತು ನೀವೇನಾದರೂ ಅಂದರೆ ಇನ್ವಾಲ್ವ್ ಆಗಬೇಕು, ಸಾಧಿಸಬೇಕು, ಮತ್ತು ಆಯುಷ್ ಚೆನ್ನಾಗಿ ಕಾಪಾಡ್ಕೋಬೇಕು, ಹೆಲ್ತ್ ಸರಿಯಾಗಿ ಕಾಪಾಡ್ಕೋಬೇಕು ಅಂತಂದರೆ ನೀವು ನಿಮಗೇನು ಅಭಿರುಚಿ ಇದೆಯೋ ಅದನ್ನು ನೀವು ಮಾಡಲೇಬೇಕು. ಸುಮ್ಮನೆ ಕೂತ್ಕೊಂಡು ಕೊರಗಬೇಡಿ. ಕೊರಗೋದ್ರಿಂದ ಏನೂ ಇದಾಗಲ್ಲ, ಇನ್ನೂ ಹೆಲ್ತ್ ಹಾಳಾಗತ್ತೆ. ಹಾಗಾಗಿ ನೀವು ಇನ್ವಾಲ್ವ್ ಆಗಿ, ಏನಂದರೆ ನಿಮಗೆ ಟೈಲರಿಂಗ್ ಇಷ್ಟನಾ ಅದರಲ್ಲಾಗಿ, ನಿಮಗೆ ಏನಾದರೂ ಬೇರೆ ಬೇರೆ ಮಾಡೋದು ಅಭಿರುಚಿ ಇದೆಯಾ ಅದರಲ್ಲಿ ಮಾಡಿ. ಅಥವಾ ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ ಈ ಥರ ರೆಸ್ಟೋರೆಂಟ್ ಆಗಲಿ, ಬೇಕರಿ ಆಗಲಿ, ಅಥವಾ ಕುರುಕು ತಿಂಡಿಗಳು ಆಗಲಿ, ಏನೇ ಮಾಡಿಕೊಂಡ್ರು ಇವಾಗಿನ ಇದರಲ್ಲಿ ಇನ್ಸ್ಟೆಂಟು ಇದು ಅದು ನೋಡಿ, ಫ್ಲಿಪ್ಕಾರ್ಟು, ಅಮೆಝಾನು ಇವೆಲ್ಲ ಬಂದಿದೆ, ಎಷ್ಟೊಂದು ಆನ್ಲೈನ್ ಬಂದಿದೆ. ಅದಕ್ಕೆ ನೀವು ಅದನ್ನು ಸೇಲ್ ಮಾಡ್ಬೋದು. ನಿಮ್ಮದೇ ಬ್ರ್ಯಾಂಡ್ ಮಾಡಿಕೊಂಡು ಆಮೇಲೆ ಅದಕ್ಕೆ GST ಎಲ್ಲ ಮಾಡಿಸಿ ರಿಜಿಸ್ಟ್ರ್ ಮಾಡಿ ಇವಕ್ಕೆಲ್ಲ ನೀವು ಶಾಪಿಂಗ್, ಆನ್ಲೈನ್ ಶಾಪಿಂಗ್ಗೆ ನೀವು ಇದು ಮಾಡಬೇಕು, ಅಪ್ರೋಚಾಗಿ ಅದನ್ನೇನು ಫಾರ್ಮಾಲಿಟಿ ಇದೆಲ್ಲ ಮಾಡಿಕೊಂಡು ನೀವು ಅದನ್ನು ಶುರು ಮಾಡ್ಕೊಳ್ಳಿ. ನಿಜವಾಗ್ಲೂ ಹೇಳ್ತೀನಿ, ಈ ಸಾಂಬಾರು ಪುಡಿ ಆಗಲಿ, ರಸಂ ಪುಡಿ ಆಗಲಿ, ಪುಳಿಯೋಗರೆ ಪುಡಿ ಆಗಲಿ, ಅಥವಾ ಏನಾದರೂ ಈ ಥರ ಪುಡಿಗಳು, ವಾಂಗಿಬಾತ್ ಪುಡಿ ಇವೆಲ್ಲ ಮಾಡೋದು ನೀವು ಬಂದರೆ ಕಲ್ತ್ಬಿಟ್ಟು ನಿಜವಾಗ್ಲೂ ನಿಮ್ಮದೇ ಒಂದು ಬ್ರ್ಯಾಂಡ್ ಮಾಡಿ ಆನ್ಲೈನಲ್ಲಿ ಅದನ್ನ ಪೋಸ್ಟ್ ಮಾಡಿ. ಅಂದರೆ ಅಮೆಜಾನ್ನಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಖರ್ಚು ಸ್ವಲ್ಪನೇ ಅದು, ಮತ್ತು ಅದು ರಿಟರ್ನ್ ತುಂಬ ಬರುತ್ತೆ. ಹಾಗಾಗಿ ನೀವೆಲ್ಲ ಏನಾದರೂ ಒಂದು ತೊಡಗಿ, ಏನಾದರೂ ಇದು ಮಾಡಿ, ಅದನ್ನ ಮಾರಾಟ ಮಾಡಿಕೊಂಡು ನೀವು ನೆಮ್ಮದಿಯಾಗಿದ್ದು ನೋಡ್ಕೊಳ್ಳಿ ಎಷ್ಟು ಬೇಗ ಚೇತರಿಕೆ ಆಗುತ್ತೆ ಅಂತ, ಅಷ್ಟು ಬೇಗ ಚೇತರಿಕೆ ಆಗುತ್ತೆ. ಸೊ ಎಲ್ಲರಿಗೂ ಹೇಳ್ತೀನಿ, ಎಲ್ಲರಿಗೂ ಸಜೆಷನ್ ಕೊಡ್ತೀನಿ. ಇದು ನೀವು ನಿಮ್ಮಷ್ಟಕ್ಕೆ ನೀವು ಬ್ಯುಸಿಯಾಗಿರೋಕ್ಕೆ ಇದೊಂದು ಮಾರ್ಗದರ್ಶನ ಆಗುತ್ತೆ. ನಾನು ಅಷ್ಟೇ ಇವಾಗ ಇಷ್ಟೆಲ್ಲ ಅನುಭವಿಸ್ದೆ. ನಾನು ಒಂದು 5 ವರ್ಷ ಆಯಿತು ಹೆಚ್ಚು ಕಮ್ಮಿ ಹೆಲ್ತ್ ಇಶ್ಯೂಸಿಂದ. ಒಂದು ದಿವಸನೂ ನನಗೆ ಹುಟ್ಟಿದಾಗಿಂದನೂ ಯಾವುದೂ ಹೆಲ್ತ್ ಇಶ್ಯೂಸ್ ಇರಲಿಲ್ಲ. ನನಗೇನೆಂದರೆ ಒಂದು ಮಾತ್ರೆನೇ ತೊಗೋತಾ ಇರಲಿಲ್ಲ. ಜ್ವರ ಅಂದರೆ ನನಗೆ 5-6 ವರ್ಷಕ್ಕೊಂದು ಸಲ ಏನೋ ಬರೋದು, ಒಂದು ಮಾತ್ರೆ ತೊಗೊಂಡ್ರೆ ಹೋಗ್ಬಿಡೋದು ಅಂಥದ್ದು. ಇವಾಗ ಈ ಮಟ್ಟಿಗೆ ನಾನು ನೋಡಿ ಚೇತರಿಸ್ಕೊಂಡು ನಾನು ಇವೆಲ್ಲ ಶುರು ಮಾಡಿದ್ದೀನಿ ಒಂದು ತಿಂಗಳಿಂದ. ಮತ್ತು ನಾನು ಯೂಟ್ಯೂಬಲ್ಲೂ ಹಾಕ್ತಾಯಿದ್ದೀನಲ್ಲ, ಹಂಗಾಗಿ ನೀವೂ ಹೇಳ್ಕೊಳ್ಳೋದು, ರಿಕ್ವೆಸ್ಟ್ ಮಾಡೋದು, ನೀವೂ, ಯಾಕಂದರೆ ನನ್ನ ಸಹೋದರಿ ಇರ್ತಾರೆ, ಮತ್ತು ಗಂಡಸರಾದರೂ ಅಷ್ಟೇ, ಯಾವಾಗ ಅವ್ರಿಗೂ 40 ದಾಟುತ್ತೋ ಇವೆಲ್ಲ ಅವ್ರಿಗೂ ಮಾಡಿಕೊಡಿ, ಗಂಡ ಆಗಲಿ ಮಗನಾಗಲಿ ಎಲ್ಲರಿಗೂ ಮಾಡಿಕೊಡಿ, ಮಕ್ಕಳಿಗೂ ಮಾಡಿಕೊಡಿ. ನೀವು ತಿನ್ನಿ, ವಿಶೇಷವಾಗಿ ನೀವು ಕಾಳಜಿ ತಗೊಳ್ಳಿ. ಯಾಕಂದರೆ ಮುಂದೆ ಮಕ್ಕಳೆಲ್ಲ ಹೇಗಿರ್ತಾರೋ ಏನೋ ನಮ್ಮ ಕೈಲಿಲ್ಲ. ಹಾಗಾಗಿ ನಿಮ್ಮ ಆರೋಗ್ಯ ನೀವು ಕಾಪಾಡ್ಕೊಳ್ಳಿ, ನೀವುಗಳು ಚೆನ್ನಾಗಿರಿ. ಆಮೇಲೆ ಎಲ್ಲರೂ, ಯಾಕಂದರೆ ಮಕ್ಕಳು ಅವ್ರಿಗಿನ್ನೂ ವಯಸ್ಸಿದೆ, ಚೆನ್ನಾಗಿ ಇರ್ತಾರೆ. ಮತ್ತು ಅವ್ರಿಗೂ ಮದುವೆ ಆಗುತ್ತೆ, ಹೆಂಡತಿ ಬರ್ತಾಳೆ. ಹಾಗಾಗಿ ಹೆಂಡತಿ ಎಲ್ಲ ಕಾಳಜಿ ತೊಗೋತಾಳಲ್ಲ, ಮತ್ತು ಅವರು ಮಕ್ಕಳು ಆಗ್ತಾರೆ ಎಲ್ಲ, ಅವ್ರದ್ದೇ ಜವಾಬ್ದಾರಿ ಬೇರೆ ಆಗುತ್ತೆ. ಆವಾಗ ನಾವು ಅವ್ರಿಗೆ ಇದಾಗಬಾರ್ದು, ಹೊರೆ ಆಗಬಾರ್ದು. ಯಾರೇ ಮಕ್ಳಿಗಾಗಲಿ ಅವ್ರನ್ನ ಅವಲಂಬಿಸ್ಬಾರ್ದು. ಯಾಕಂದರೆ ನಾವು ಸ್ವತಂತ್ರ ಆಗಿರಬೇಕು, ನಾವು ಆರೋಗ್ಯಕರವಾಗಿರಬೇಕು. ಅಂದರೆ ನೀವು ನಿಜವಾಗ್ಲೂ ಈ ಥರ ಏನಾದರೂ ನಿಮ್ಮ ಇದರಲ್ಲಿ ತೊಡಗಿ, ಏನಾದರೂ ನಿಮಗೆ ಅದ್ರ ಬಗ್ಗೆ ಸಜೆಷನ್ ಬೇಕಂದರೆ ಅಥವಾ ಏನಾದರೂ ನನ್ನ ಕಡೆಯಿಂದ ಮಾರ್ಗದರ್ಶನ ಬೇಕು, ಹೆಲ್ಪ್ ಬೇಕು ಅಂದರೆ ಖಂಡಿತವಾಗಿ ನನಗೆ ಕಮೆಂಟ್ ಮಾಡಿ. ನಾನು ಖಂಡಿತವಾಗಿ ನಿಮಗೆ ಸಹಾಯ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.